ಜಿಲ್ಲಾ ಉಪನಿರ್ದೇಶಕರ ಆದೇಶವನ್ನು ಗಾಳಿಗೆ ತೂರಿದ ಹೊನ್ನಾಳಿ ತಾಲೂಕು ಶಿಕ್ಷಣಾಧಿಕಾರಿಗಳು ಎ.ಎ. ಶಿವಲಿಂಗಪ್ಪ ಹುಣಸಘಟ್ಟ ಆರೋಪ. ಹೌದು ವೀಕ್ಷಕರೇ, ಡಿಡಿಪಿ ಆದೇಶವನ್ನು ಹೊನ್ನಾಳಿ ತಾಲೂಕು ಬಿಒ ಗಾಳಿಗೆ ತೂರಿದ್ದಾರೆಂದು ಎಸ್ಡಿಎಂಸಿ ಅಧ್ಯಕ್ಷ ಆರೋಪಿಸಿದ್ದಾರೆ. ನಗರದ ಗುರುಭವನದ ಮುಂಭಾಗ ವಾಣಿಜ್ಯ ಕಟ್ಟಡ ನಿರ್ಮಿಸಿದ್ದು, ಇದರ ಮಾಹಿತಿ ಕೋರಿ ತಾಲೂಕು ಎಸ್ಡಿಎಂಸಿ ವತಿಯಿಂದ ಅರ್ಜಿ ಸಲ್ಲಿಸಿದ್ದರು. ಇದನ್ನು ಗಮನಿಸಿದ ಉಪನಿರ್ದೇಶಕರು ತಾಲೂಕು ಶಿಕ್ಷಣಾಧಿಕಾರಿಗಳಿಗೆ ಮಾಹಿತಿ ನೀಡುವಂತೆ ತಿಳಿಸಿ ಹಾಗೂ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಆದೇಶ ನೀಡಿದ್ದರು. ಇದರ ಹೊರತಾಗಿಯೂ ಕಾಮಗಾರಿ ನಡೆಯುತ್ತಿದ್ದನ್ನು ಕಂಡು ತಾಲೂಕು ಎಸ್ಡಿಎಂಸಿ ಸುದ್ದಿಗೋಷ್ಠಿ ನಡೆಸಿ ಶಿಕ್ಷಣ ಇಲಾಖೆಯ ಗಮನಕ್ಕೆ ತಂದು ಕಾಮಗಾರಿ ನಿಲ್ಲಿಸಿದ ಘಟನೆ ಗುರುವಾರ ನಡೆದಿದೆ.
ಇದು ಕಾರ್ಯಕ್ರಮವನ್ನ ರದ್ದು ಮಾಡಿ ಬಿಲ್ಡಿಂಗ್ ಅಂತನ ನಮ್ಗೆ ಯಾಕೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿ ನಾವು ಅಷ್ಟಕ್ಕಂತ ಪ್ರಯತ್ನ ಮಾಡಿದ್ಕು DDP ಅವರು ನಮ್ಗೆ ಎರಡು ಆದೇಶ ಕೊಟ್ಟರು. ಆದೇಶ ಕೊಟ್ಟಕ್ಕೆ ಇವತ್ತು ನಾವು ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಟ್ಟು ಪ್ರತಿಭಟನೆ ಮಾಡೋಣ ಅಂತ ಬಂದ್ವಿ. ನಮ್ಮ ತಮ್ಮ ತಾಲೂಕಿನ BO ಆದಂತ KT ನಿಂಗಪ್ಪನವರು ಇಲ್ಲಿ ಆಫೀಸಲ್ಲೇ ಕರೆ ಕಳಿಸ್ಕೊಂಡು ಕೆಲಸ ನಿಲ್ಲಿಸ್ತೀವಿ ಅಂತ ಹೇಳಿ ಕೆಲಸವನ್ನ ಈಗ ಸ್ಥಗಿತಗೊಳಿಸಲಾಗಿದೆ. ಯಾಕಪ್ಪ ಅಂದ್ರೆ ನಾವಿಲ್ಲಿ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇತ್ತು. ಆ ಉದ್ದೇಶಪೂರ್ವಕವಾಗಿ ನಾವೇನಪ್ಪ ಅಂದ್ರೆ ಏನೇ ಮುಂದಿನ ಕಾರ್ಯಕ್ರಮ ನಾವು ಒಂದೇನೇ ಆಯೋಜನೆ ಮಾಡ್ಬೇಕು ಅಂದ್ರೆ ಸರ್ಕಾರಿ ಜಾಗ ಇರೋದಕ್ಕೋಸ್ಕರ ಒಂದು ಕಾರ್ಯಕ್ರಮ ಒಂದು ವೆಹಿಕಲ್ಸ್ ನಿಲ್ಸಕ್ಕೆ ಜಾಗ ಇದ್ದಿಲ್ಲ ನಮಗೆ. ಆ ಉದ್ದೇಶಪೂರ್ವಕವಾಗಿ ಗುರುಭವನ ಮುಚ್ಚೋಗ್ತೈತಿ, ಈಗ ಬೇರೆ ತಾಲೂಕಿನ ಎಲ್ಲ ಗುರುಭವನ ಇದೆ ಹೊನ್ನಾಳಿಗೆ ಅಂದ್ರೆ ಇಲ್ಲ ಅನ್ನೋ ಸ್ಟೇಜ್ ಬರ್ತಾಯಿತ್ತು. ಹಾಗಾಗಿ ನಾವು ಇದನ್ನ ಬಂದ್ ಮಾಡ್ಲೇಬೇಕನ್ನೋ ಉದ್ದೇಶಪೂರ್ವಕವಾಗಿ ಒಂದು ವಾರದಿಂದ ಪ್ರಯತ್ನ ಮಾಡಿವಿ. DDP ಆದೇಶ ಮುಖಾಂತರ ಈಗ ಇದನ್ನ ರದ್ದು ಮಾಡಿದಾರೆ, ಕಟ್ಟಡವನ್ನ ನಿಲ್ಸದ. ಹಾಗಾಗಿ ಅವರಿಗೆ DDP ಅವರಿಗಾಗ್ಲಿ KT ನಿಂಗಪ್ಪನವರಿಗೆ ಧನ್ಯವಾದ ತಿಳಿಸ್ತೀವಿ. ಅದೇ ಮತ್ತೆ ನಾವು ನಮಗೆ ಪ್ರೂಫ್ ಬೇಕು ಅನ್ನೋದಕ್ಕೆ ನಮ್ಮ ತಾಲೂಕಿನಲ್ಲಿ BO ಆಫೀಸ್ನಲ್ಲಿ ಇರುವಂತ ಮುದ್ದನಗೌಡರು ಅವರು ಬಂದು ಅವರು ಖುದ್ದುಮಾಗಿ ಈ ದೂರವಾಣಿ ಮುಖಾಂತರ ನಮ್ಮ DDP ಅವರು ಹೇಳಿ BO ಅವರು ಹೇಳಿದ್ದಾರೆ. ಹಾಗಾಗಿ ಕಟ್ಟಡವನ್ನು ನಿಲ್ಲಿಸ್ತಾ ಇದೀವಿ ಅಂತೇಳಿ ಕೆಲಸ ಕಾರ್ಯಗಳನ್ನು ನಿಲ್ಲಿಸಿ ಅಲ್ಲಿರೋ ಸಾಮಾನುಗಳನ್ನ ಏರ್ಕೊಂಡು ಹೋಗ್ತಿದ್ದಾರೆ. ಇಷ್ಟು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲರಿಗೂ ಸಹ ನಾನು ನಡ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? 30 ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100%ರಷ್ಟು ಪರಿಹಾರ ಖಚಿತ. ಪ್ರತ್ಯೇಕ ಮಹಿಳಾ ಪುರುಷ ವೈದ್ಯರಿಂದ ಚಿಕಿತ್ಸೆ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, MS general surgeon, CO, LJB ಆಸ್ಪತ್ರೆ. Mobile number 9880049093.